Hi hello ನಮಸ್ಕಾರ, ನೀವು ನೋಡ್ತೀರಾ LightCricket YouTube channel. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಈಗ ಟೀಮ್ ಇಂಡಿಯಾದಿಂದ ಏಷ್ಯಾ ಕಪ್ಗೆ ಸ್ಕ್ವಾಡ್ ನ ಕೂಡ ಈಗ ರಿಲೀಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಈಗ ಸ್ಕ್ವಾಡ್ ನ ಕೂಡ ಈಗ ರಿಲೀಸ್ ಮಾಡೋದ್ರಿಂದ ಪಾಕಿಸ್ತಾನ ವಿರುದ್ಧ ಮ್ಯಾಚ್ಗಳು ನಡೀತಾವೆ ಇಲ್ವ ಅಂತ ಇನ್ನು ಕಾದ್ ನೋಡ್ಬೇಕಾಗಿದೆ ಅಂತ ಹೇಳ್ಬೋದು. ಇನ್ನು ಲೆಜೆಂಡ್ಸ್ ಗಳು ಎಲ್ಲರೂ ಕೂಡ ಇನ್ನು ಕೂಡ ಕನ್ಫರ್ಮ್ ಆಗಿ ಕೂಡ ಬಂದಿಲ್ಲ ಅಂತಾನೆ ಹೇಳ್ಬೋದು. ಈಗ ಸ್ಕ್ವಾಡ್ ಕಡೆ ನೋಡಿದ್ರೆ ಸ್ಕ್ವಾಡ್ ಕೂಡ ಈಗ ಅನೌನ್ಸ್ ಕೂಡ ಮಾಡಿದ್ದಾರೆ. ಇಲ್ಲಿ ರೋಹಿತ್ ಶರ್ಮಾ ಅವರು ಮತ್ತೆ ವಿರಾಟ್ ಕೊಹ್ಲಿ ಅವರು ಕೂಡ ಇಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಮತ್ತೆ ಇದು 2007ರಿಂದ ಇಲ್ಲಿವರೆಗೂ ಈಗ ರೋಹಿತ್ ಶರ್ಮಾ ಅವರು ಮತ್ತೆ ವಿರಾಟ್ ಕೊಹ್ಲಿ ಅವರು ಇಬ್ರು ಕೂಡ ಒಂದು ಟೂರ್ನಮೆಂಟ್ ಅಲ್ಲಿ ಕೂಡ ಈಗ ಕಾಣಿಸ್ಕೊಳ್ದಲ್ಲೇ ಇರೋದು ಇದೆ ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಮತ್ತೆ ಈಗ ಸ್ಕ್ವಾಡ್ ಕಡೆ ನೋಡಿದ್ರೆ ಸೂರ್ಯಕುಮಾರ್ ಯಾದವ್ ಅವರು ಕ್ಯಾಪ್ಟನ್ ಆಗಿ ಬಂದ್ರೆ, ಇನ್ನು ಗಿಲ್ಲಿಗೆ ಅವರಿಗೆ ವೈಸ್ ಕ್ಯಾಪ್ಟನ್ ಆಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಅವರು ಈಗ T20 ಕೂಡ ಕಮ್ಬ್ಯಾಕ್ ಕೂಡ ಮಾಡಿದ್ದಾರೆ. ಮತ್ತೆ ಜಿತೇಶ್ ಶರ್ಮಾ ಅವರು ಕೂಡ ಕಮ್ ಬ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅವರು ಕೂಡ ವಿಕೆಟ್ ಕೀಪರ್ ಆಗಿ ಸ್ಥಾನದಲ್ಲಿ ಕೂಡ ಬಂದಿದ್ದಾರೆ. ಮತ್ತೆ ಸಂಜು ಸ್ಯಾಮ್ಸನ್ ಕೂಡ ವಿಕೆಟ್ ಕೀಪರ್ ಸ್ಥಾನದಲ್ಲಿ ಕೂಡ ಬಂದಿದ್ದಾರೆ. ಮತ್ತೆ ಅಭಿಷೇಕ್ ಶರ್ಮಾ ಅವರು ಓಪನರ್ ಆಗಿದ್ರೆ, ತಿಲಕ್ ವರ್ಮಾ ಅವರು ಕೂಡ ಬಂದಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಇದ್ದಾರೆ. ಮತ್ತೆ ಇಲ್ಲಿ ಶಿವಮ್ ದುಬೆ ಅವರು ಕೂಡ ಈ ಸ್ಕ್ವಾಡ್ ನಲ್ಲಿ ಕೂಡ ಇದ್ದಾರೆ. ಇನ್ನು ಅಕ್ಷರ್ ಪಟೇಲ್ ಅವರು ಕೂಡ ಇದ್ದಾರೆ. ಮತ್ತೆ ಇಲ್ಲಿ ಜಸ್ಪ್ರೀತ್ ಬುಮ್ರಾ ಅವರು ಕೂಡ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಬುಮ್ರಾ ಅವರು ಕೂಡ ಇದ್ದಾರೆ ಇಲ್ಲಿ. ಮತ್ತೆ ಹರ್ಷದೀಪ್ ಸಿಂಗ್ ಅವರು ಕೂಡ ಇದ್ದಾರೆ. ಮತ್ತೆ ಹರ್ಷಿತ್ ರಾಣಾ ಅವರು ಕೂಡ ಪೇಸರ್ಗಳಾಗಿ ಕೂಡ ಇದ್ದಾರೆ ಅಂತ ಹೇಳ್ಬೋದು. ಮತ್ತೆ ವರುಣ್ ಚಕ್ರವರ್ತಿ ಮತ್ತೆ ಕುಲ್ದೀಪ್ ಯಾದವ್ ಅವರು ಸ್ಪಿನ್ನರ್ಗಳಾಗಿ ಕೂಡ ಇದ್ದಾರೆ. ಮತ್ತೆ ರಿಂಕು ಸಿಂಗ್ ಅವರು ಕೂಡ ಈ ಸ್ಕ್ವಾಡ್ ನಲ್ಲಿ ಕೂಡ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಫಿನಿಶರ್ ಅವರು ಕೂಡ. ಮತ್ತೆ ಇದು ಈ ಸ್ಕ್ವಾಡ್ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಸಿರಾಜ್ ಅವರು ಕೂಡ ಡ್ರಾಪ್ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ಸಿರಾಜ್ ಅವ್ರನ್ನ ಕೂಡ ಡ್ರಾಪ್ ಕೂಡ ಮಾಡಿದ್ದಾರೆ. ಮತ್ತೆ ರಾಹುಲ್ ಅವರು ಕೂಡ ಇಲ್ಲಿ ಈ ಸ್ಕ್ವಾಡ್ ನಲ್ಲಿ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಮತ್ತೆ ಇನ್ನು ಈ ಸ್ಕ್ವಾಡ್ ನಲ್ಲಿ ಚೇಂಜಸ್ ಏನಾಗಿದೆ ಅಂತ ನೋಡಿದ್ರೆ, ಇನ್ನು ಸ್ಟ್ಯಾಂಡ್ ಬೈ ಆಗಿ ನೋಡಿದರೆ ಜೈಸ್ವಾಲ್ ಅವರು ಕೂಡ ಇದ್ದಾರೆ, ರಿಯಾನ್ ಪರಾಗ್ ಅವರು ಕೂಡ ಇದ್ದಾರೆ, ಮತ್ತೆ ವಾಷಿಂಗ್ಟನ್ ಸುಂದರ್ ಅವರು ಕೂಡ ಕಾಣಿಸ್ಕೊಳ್ತಾರೆ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಸಿರಾಜ್ ಅವ್ರನ್ನ ಕೈ ಬಿಟ್ಟಿದ್ದಾರೆ, ಡ್ರಾಪ್ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಅವರಿಗೆ ಇಂಜುರಿ ಕೂಡ ಅವರು ಕಾರಣ ಕೂಡ ಕೊಟ್ಟಿಲ್ಲ, ಡೈರೆಕ್ಟ್ ಆಗಿ ಡ್ರಾಪ್ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಜುರೇಲ್ ಕೂಡ ಸ್ಟ್ಯಾಂಡ್ ಬೈ ಅಲ್ಲಿ ಇದ್ರೆ, ಪ್ರಸಿದ್ಧ ಕೃಷ್ಣ ಅವರು ಕೂಡ ಸ್ಟ್ಯಾಂಡ್ ಬೈ ಅಲ್ಲಿ ಕೂಡ ಇದ್ದಾರೆ ಅಂತ ಹೇಳ್ಬೋದು. ಇವರು 5 ಜನನ ಕೂಡ ಇವರು ಸ್ಟ್ಯಾಂಡ್ ಬೈ ಅಲ್ಲಿ ಕೂಡ ಇಟ್ಕೊಂಡಿದ್ದಾರೆ. ಜುರೇಲ್ ಇರ್ಬೋದು, ಪ್ರಸಿದ್ಧ ಕೃಷ್ಣ ಇರ್ಬೋದು, ವಾಷಿಂಗ್ಟನ್ ಸುಂದರ ಇರ್ಬೋದು, ರಿಯಾನ್ ಪರಾಗ್ ಇರ್ಬೋದು, ಮತ್ತೆ ಜೈಸ್ವಾಲ್ ಇರ್ಬೋದು. ಇಷ್ಟು ಜನನು ಕೂಡ ಸ್ಟ್ಯಾಂಡ್ ಬೈ ಅಲ್ಲಿ ಕೂಡ ಇಟ್ಕೊಂಡಿದ್ದಾರೆ. ಮತ್ತೆ ಶ್ರೇಯಸ್ ಅಯ್ಯರ್ನ ಕೂಡ ಡ್ರಾಪ್ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಅವ್ರದ್ದು ಯಾವುದೇ ಇಂಜುರಿ ಕೂಡ ಕಾರಣ ಕೂಡ ನೀಡದಲೆ ಡೈರೆಕ್ಟ್ ಆಗಿ ಡ್ರಾಪ್ ಕೂಡ ಮಾಡಿದ್ದಾರೆ.
ಮತ್ತು ಇದು ಏಷ್ಯಾ ಕಪ್ನ ಫುಲ್ನ ಸ್ಕ್ವಾಡ್ ಅಂತಲೇ ಹೇಳ್ಬೋದು. ಮತ್ತು ಇನ್ನು ಇದು ನಿಮಗೆ ಇಷ್ಟ ಇರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ನಮ್ಮ ವಿಡಿಯೋ ಇಷ್ಟ ಆದಂಗೆ ಲೈಕ್ ಕೂಡ ಮಾಡಿ. ವಿಡಿಯೋ ನೋಡೋದಕ್ಕಾಗಿ thanks for watching.